ಜೈ ಹಿಂದ್, ಜೈ ಭಾರತ್. ಸುಮ್ಮನೆ ಹಾಗೆ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಮನೆಗೆ ಹೋಗುವಾಗ ಲೇಟಾಗಿದೆ, ರಾತ್ರಿ 11:30 ಆಯಿತು. ರಾಯಲ್ ಬೇರೆ ನಂದೇ ದಾರಿ ನೋಡ್ತಾ ಇದ್ದಾನೆ. CCTVಲಿ ಆಗಾಗ ನೋಡ್ತಾ ಇದ್ದೆ. ಇಲ್ಲಿ ಮಳೆ 2-3 ದಿವಸದಿಂದ ಭಾರಿ ಜೋರಾಗಿದೆ ಮಳೆ ಮುಂಬೈಯಲ್ಲಿ. ರೋಡ್ ಮಧ್ಯೆ ಎಲ್ಲ ಫುಲ್ ನೀರು ತುಂಬಿಕೊಂಡಿರೋದ್ರಿಂದ ಅಲ್ಲಲ್ಲಿ ಗುಂಡಿ ಬೇರೆ ಇದೆ, ಸ್ವಲ್ಪ ನಿಧಾನವಾಗಿ ಹೋಗಬೇಕು. ಅದ್ರ ಜೊತೆಗೆ ಎರಡೂ ಕಡೆ ರಿಕ್ಷಾ ನಿಲ್ಲಿಸ್ಬಿಟ್ಟಿದ್ದಾರೆ ರೋಡಿಂದು, ಮಧ್ಯ ಫುಲ್ ನೀರು ತುಂಬಿದೆ. ಅಲ್ಲಲ್ಲಿ ವೆಹಿಕಲ್ಸ್ ಎಲ್ಲ ರೋಡಲ್ಲೇ ನಿಲ್ಲಿಸಿದ್ದಾರೆ, ಹೋಗೋಕ್ಕೂ ಬೇರೆ ಸರಿಯಾಗಿ ದಾರಿ ಇಲ್ಲ. ಅದರಿಂದ ಸ್ವಲ್ಪ ಇವತ್ತು ಲೇಟ್ ಆಯಿತು. ನನಗಿನ್ನೂ ನಮ್ಮ ಮನೆ ಮುಟ್ಟೋಕ್ಕೆ 1 ಕಿಲೋಮೀಟ್ರ್ ದೂರ ಇದೆ. ನೋಡಿ, ಮುಂದ್ಗಡೆ ಬಿಲ್ಡಿಂಗ್ ಕಾಣ್ತಿದೆ ಲಾಸ್ಟ್ ಮೂಲೆಯಲ್ಲಿ, ಅಲ್ಲಿವರೆಗೆ ಹೋಗಬೇಕು. ಈಗ ಅಷ್ಟೇ ಸ್ವಲ್ಪ 1 ಕಿಲೋಮೀಟ್ರ್ ದೂರದಲ್ಲಿ ಇದ್ದೀನಿ. ಮಳೆ ಬಹಳ ಇತ್ತು, ಈಗ ಸ್ವಲ್ಪ ಕಡಿಮೆ ಆಗಿದೆ. ಅದರಿಂದ ರಾಯಲ್ ಏನು ಮಾಡ್ತಾಯಿದ್ದಾನೆ, ನಾನು ಮನೆಗೆ ಹೋದಾಗ ಯಾವ ಥರ ಒಂದೊಂದು ರಿಯಾಕ್ಷನ್ ಇರುತ್ತೆ ಅನ್ನೋದನ್ನು ನಿಮಗೂ ತೋರ್ಸೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಈಗಷ್ಟೇ ಬಿಲ್ಡಿಂಗ್ ಒಳಗಡೆ ಬಂದೆ. ಇದು ಪಾರ್ಕಿಂಗ್ ಏರಿಯಾ ನಮ್ಮದು. ಒಂದು ವಿಷಯ, ನಾವು ಕೆಲವು ಸಲ ಕೆಲವರು ವೆಹಿಕಲಲ್ಲೆಲ್ಲ ನಾವು ಹೋದಾಗ ಡೋರ್ನ ತುಂಬ ಜೋರಾಗಿ ನಾವು ಹಾಕ್ಬಿಡ್ತೀವಿ. ಆ ಥರ ಹಾಕೋ ಅಗತ್ಯ ಏನಿರೋಲ್ಲ, ತುಂಬ ನಿಧಾನವಾಗಿ ಹಾಕ್ಬೋದು. ನೋಡಿ, ಈ ಥರ ಇದರಲ್ಲೇ ಲಾಕ್ ಆಗಿಬಿಡುತ್ತೆ ಅದು. ನಾವು ಜೋರಾಗಿ ಡೋರ್ ಹಾಕ್ತೀವಿ, ಅದರಿಂದ ವೆಹಿಕಲ್ಸ್ ಲಾಕ್ ಒಳಗಡೆ ಹಾಳಾಗುತ್ತೆ. ಸ್ವಲ್ಪ ನೋಡ್ಕೋಬೇಕು ನಾವು ಅದನ್ನು. ಇದು ನಮ್ಮದು ಬಿಲ್ಡಿಂಗ್ ಏರಿಯಾ, ಕೆಳಗಡೆ ಪಾರ್ಕಿಂಗ್ ಏರಿಯಾ ಇದು. ಇದರ ಅಡಿಯಲ್ಲಿ ಸುಮಾರು ಒಂದು 2000 ವೆಹಿಕಲ್ ನಿಲ್ಲುತ್ತೆ. ಅಷ್ಟು ದೊಡ್ಡ ಬಿಲ್ಡಿಂಗ್ ಇದು. ಇಲ್ಲಿ ಸುಮಾರು 110 ಜನ ವಾಚ್ಮ್ಯಾನ್ ಇದ್ದಾರೆ. ಪಾರ್ಕಿಂಗ್ ಏರಿಯಾ ತುಂಬ ದೊಡ್ಡದು. ನೀವೇನಾದರೆ ಒಳಗಡೆ ಬಂದರೆ ನಿಮಗೆ ಹೊರಗೆ ಹೋಗೋಕ್ಕೇ ಇದರಲ್ಲಿ ತುಂಬ ಕಷ್ಟ ಆಗುತ್ತೆ. ಅಷ್ಟು ದೊಡ್ಡ ಒಂದು ಪಾರ್ಕಿಂಗ್ ಏರಿಯಾ. ಇದ್ರ ಕೆಳಗಡೆ ಇನ್ನೂ ಒಂದು ಅಂಡರ್ಗ್ರೌಂಡಲ್ಲಿ ಒಂದು ಬೇರೆ ಪಾರ್ಕಿಂಗ್ ಏರಿಯಾ ಇದೆ. ಇದು ಮೇಲ್ಗಡೆ. ನಾವು ಇದನ್ನು ಫುಲ್ಲು ತಿರುಗಬೇಕಂತ ಹೇಳಿದರೆ ಸುಮಾರು 1 ಕಿಲೋಮೀಟ್ರ್ ಆಗ್ಬೋದು. ಅಷ್ಟು ದೊಡ್ಡ ಒಂದು ರೌಂಡ್ ಆಗುತ್ತೆ. ಎಲ್ರಿಗೂ ಕೂಡ ಇದರಲ್ಲಿ ವಾಕಿಂಗ್ ಮಾಡೋಕ್ಕೂ ತುಂಬ ಒಳ್ಳೆಯದು. ಮೇಲ್ಗಡೆ ಇಲ್ಲಿ ಏರಿಯಾ ಇದೆ, ಪಾರ್ಕಿಂಗ್ ಮೇಲ್ಗಡೆ ಒಂದು ಏರಿಯಾ ಇದೆ. ಅಲ್ಲಿ ಎಲ್ಲ ಪೋಡಿಯಮ್ ಅಂತ, ಅದ್ರ ಮೇಲ್ಗಡೆ ಎಲ್ಲ ತಿರುಗಾಡುವಂಥ ದೊಡ್ಡ ಒಂದು ಜಾಗ ಇದೆ. ಇಲ್ಲಿ ನೀವು ನೋಡ್ಬೋದು, ತೋರಿಸ್ತಾ ಇದ್ದೀನಿ ನಿಮಗೆ. ತುಂಬ ದೊಡ್ಡ ಅಪಾರ್ಟ್ಮೆಂಟ್ ಇದು. ಸುಮಾರು 110 ಜನ ವಾಚ್ಮೆನ್ ಇದ್ದಾರೆ. ಅಂದರೆ ನೀವು ಯೋಚನೆ ಮಾಡ್ಬೋದು, 110 ಜನ ವಾಚ್ಮೆನ್ ಅಂತ ಹೇಳಿದರೆ ಎಷ್ಟು ದೊಡ್ಡ ಬಿಲ್ಡಿಂಗ್ ಅಂತ. ನಾನೀಗಷ್ಟೇ ಬಿಲ್ಡಿಂಗ್ ಒಳಗಡೆ ಬಂದೆ. ನೋಡೋಣ ನಮ್ಮ ರಾಯಲು ನನ್ನನ್ನು ನೋಡಿ ಯಾವ ಥರ ರಿಯಾಕ್ಟ್ ಮಾಡ್ತಾನೆ. ನೋಡಿ, ಒಳಗಡೆ ಕೂತ್ಕೊಂಡಿದ್ದ.
ಏ ರಾಯಲ್, ಏ ಏನಂತಾರೆ?
ನಾವು ಯಾವುದೇ ಪ್ರಾಣಿ ಅಷ್ಟೇ, ನಾವು ಹೊರಗಡೆಯಿಂದ ಬಂದಾಗ ಅವ್ರು ನೋಡಿ ಎಷ್ಟು ನಮ್ಮ ಮೇಲೆ ಪ್ರೀತಿ ತೋರಿಸ್ತಾರೆ ಅಂತ.
ಓ ಓ, ಸ್ಲೋ ಸ್ಲೋ ಸ್ಲೋ, ಸ್ಲೋ ಮಾರೇ.
ಅಂದರೆ ನಮ್ಮ ಮನೆಯವರು ಕೂಡ ನಮ್ಮನ್ನ ಅಷ್ಟೊಂದು welcome ಮಾಡಲ್ಲ, ಅಷ್ಟು ಅವರಿಗೆ ಖುಷಿಯಾಗುತ್ತೆ. ನಮ್ಮ ಮೇಲೆ ಈ ಥರ ಕೂತ್ಕೊಂಡ ಮನೆಯೊಳಗಡೆ ನಾವು ಬರುವಾಗ ಸ್ವಲ್ಪ ಮನೆಯೆಲ್ಲ ಮೆಸ್ ಆಗಿರುತ್ತೆ.
ಏನಬೆ? ಹಾಂ,
ಯಾಕಂತ ಹೇಳಿದರೆ ಲೇಟಾಗಿ ಬಂದರೆ ಇವ್ರು ಸ್ವಲ್ಪ ಅಗ್ರೆಸಿವ್ ಆಗಿರ್ತಾರೆ.
ಏನ? ಹಾಂ, ಏಯ್, ಏನಬೆ?
ಅದರಿಂದ ಅದು ಇದನ್ನೆಲ್ಲ ಕಿತ್ತು ಬಿಸಾಕೋದು ಎಲ್ಲ ಮಾಡಿರ್ತಾನೆ. ಇವಾಗ ನನಗೆ ಇದನ್ನು ಕ್ಲೀನ್ ಮಾಡೋಕ್ಕೆ ಸುಮಾರು ಅರ್ಧ ಗಂಟೆ ಬೇಕಾಗುತ್ತೆ.
ಒಡೆ ಒಡೆ, ನಿನ್ನ ಅಜ್ಜ ನಡೆ. ಒಡೆ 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 ಒಡೆ.
ಮಳೆ ಬೇರೆ ತುಂಬ ಜಾಸ್ತಿ ಹೊರಗಡೆ.
ಹ್ಞೂ.
ನೋಡಿ, ತುಂಬ ಖುಷಿ ಅವನಿಗೆ ಇವಾಗ ನಾನು ಬಂದೆ ಅಂತ.
ನೋಡಿ ಏನಂತ ಕುಲ್ಲೊಂದು?
ಯಾಕಂತ ಹೇಳಿದರೆ ಇವತ್ತು ಸುಮಾರು ಲೇಟಾಗಿ ಬಂದೆ ನಾನು.
ಹಾಂ, ಏನೇ ಇಲ್ಲಡು ಕುಲ್ಲೊಂದು?
ಇಲ್ಲಾಂದರೆ ಸಂಜೆ 7 ಗಂಟೆಗೆ ಒಂದು ಸಲ ಮನೆಗೆ ಬರ್ತೀನಿ.
ಓ ಮೆಲ್ಲ ಮೆಲ್ಲ ಫೋನ್.
ಇವತ್ತು ಡೈರೆಕ್ಟ್ 11:30 ಆಯಿತು, ಈಗ 12 ಗಂಟೆವರೆಗೆ ಆಗಿದೆ.
ಅಯ್ಯೋ, ಫೋನ್ ಏನ ಫೋನ್ ಆಲ್ ಮಲ್ಪನಾ ಅಲ್ಲ ಕ್ಯಾಂಡು.
ಅದರಿಂದ ಅವನಿಗೆ ಸ್ವಲ್ಪ ಟೆನ್ಷನ್ ಆಗಿತ್ತು, ಏನು ಬರಲಿಲ್ಲ ಇವತ್ತಂತ. ನೋಡಿ,
ಏನಂತಾರೆ ಬಾಬು ಇಲ್ಲಡೆ? ಹಾಂ, ಏನಂತಾರೆ ಇಲ್ಲಡೆ?
ಈ ಥರ ಅವ್ರಿಗೆ ನಾವು ಮನೆಗೆ ಬಂದಾಗ ತುಂಬ ಖುಷಿಯಾಗುತ್ತೆ.
ಹಾಂ
ನನಗೆ ಇವನಿಗೆ ಊಟ ರೆಡಿ ಮಾಡಬೇಕು ಅಂದರೆ ಮೊಸರು ಮತ್ತು ಅನ್ನ ಇದನ್ನ ಇವಾಗ ಮಿಕ್ಸ್ ಮಾಡಿಕೊಡ್ತೀನಿ. ಯಾಕಂತ ಹೇಳಿದರೆ ಬೆಳಿಗ್ಗೆ ನಾವು ಚಿಕನ್ ಎಲ್ಲ ಕೊಡ್ತೀವಿ, ಮಧ್ಯಾಹ್ನವೂ ಅದೇ ತಿನ್ನೋದು. ಅದರಿಂದ ಒಂದೊತ್ತು ಇವರಿಗೆ ಮೊಸರಲ್ಲಿ ಏನಾದರೆ ಕೊಟ್ಟರೆ ಸ್ವಲ್ಪ ತಂಪಿರುತ್ತೆ. ಈ ಥರ ಮಿಕ್ಸ್ ಮಾಡಿಕೊಂಡು ಕೊಡಬೇಕು. ನೋಡಿ, ಕಾಯ್ತಾ ಇದ್ದಾನೆ ಊಟ ರೆಡಿ ಆಗ್ತಿದೆ ಅಂತ ಹೇಳ್ಬಿಟ್ಟು. ಹಸಿವಾಗಿದೆ, ಇಲ್ಲಾಂದರೆ 8-9 ಗಂಟೆಗೆ ಊಟ ಆಗಿರುತ್ತೆ ಒಂದು. ನೋಡಿ, ಮನೆ ಒಳಗಡೆ ನಾನು ಯಾವ ರೂಮಿಗೆ ಹೋದ್ರೂ ನಾನು ಒಳಗಡೆ ಹೋದ ತಕ್ಷಣ ಅವನಿಗೆ ಗೊತ್ತಾಗುತ್ತೆ, ಸಡನ್ಲಿ ಹಿಂದ್ಗಡೆ ಬಂದುಬಿಡ್ತಾನೆ. ನೋಡಿ, ತೋರಿಸ್ತೀನಿ ನಿಮಗೆ. ನಾನು ಅವನಿಗೆ ಕಾಣಲಿಲ್ಲ ಅಂತ ಹೇಳಿದರೆ ನನ್ನ ಹಿಂದೆನೂ ಬರೋದು. ಒಟ್ರಾಸಿ ಕಣ್ಣು ಮುಂದೆ ಇದ್ದರೆ ಸುಮ್ಮನೆ ಇರ್ತಾನೆ. ನೋಡಿ, ಈಗ ಬರ್ತಾನೆ. ಈಗ
ನೋಡಿ, ಇವಾಗ ನನ್ನ ಹಿಂದೆನೆ ಬರ್ತಾನೆ.
ಕರಿಬೇಕಂತಲೇ ಇಲ್ಲ, ಹಿಂದೆನೇ ಇರೋದು. ನೋಡಿ, ನಾನು ಎಷ್ಟು ಸಲ ರೂಮ್ ಒಳಗಡೆ ರೌಂಡ್ ಹೊಡಿತೀನಿ, ಅಷ್ಟು ಸಲ ನನ್ನ ಹಿಂದೆ ಬರ್ತಾನೆ.
ನಾನು ಎಲ್ಲಿ ಹೋಗ್ತೀನಿ ಅಲ್ಲಿ ಬರ್ತಾನೆ. ನಾನು ಮುಂದೆ ಹೋದರೆ ಮುಂದೆ ಬರ್ತಾನೆ, ಹಿಂದೆ ಹೋದರೆ ಹಿಂದೆ ಬರ್ತಾನೆ.
ಯಾವ ರೂಮಿಗೆ ಹೋಗಲಿ, ವಾಶ್ರೂಮಿಗೆ ಹೋಗಲಿ, ಎಲ್ಲೇ ಹೋಗಲಿ.
ನೋಡಿ, ತೋರಿಸ್ತೇನೆ.
ನೋಡಿ, ಇವಾಗ ಅವನಿಗೆ ಅನ್ನಿಸ್ತು ನಾನು ಕಿಚನ್ ಹೋಗ್ತೀನಿ ಅಂತ. ಈ ಕಡೆ ಬಂದಾಗ ಈ ಕಡೆ ಬರ್ತಾನೆ, ಆ ಕಡೆ ಹೋದರೆ ಆ ಕಡೆ ಹೋಗ್ತಾನೆ.
ಇಲ್ಲಿ ಬಂದ
ಅಂದರೆ ಅವರಿಗೆ ಅಷ್ಟೊಂದು ನಮ್ಮ ಮೇಲೆ ಪ್ರೀತಿ ಇರುತ್ತೆ, ಅಷ್ಟು ಕೇರ್ ಮಾಡ್ತಾರೆ ನಮ್ಮದು.
ನೋಡಿ. ಈಗ ನಾನೀಗ ಮತ್ತೆ ಹೋಗ್ತೀನಿ ಒಳಗೆ, ಮತ್ತೆ ಬರ್ತಾನೆ.
ನಾನು ಅಷ್ಟೇ ಇದನ್ನು ತುಂಬ ಮುದ್ದಾಗಿ ಸಾಕಿದ್ದೀನಿ. ಅಂದರೆ ತುಂಬ ಟ್ರೈನಿಂಗ್ ಕೂಡ ಅಷ್ಟೇ ಕೊಟ್ಟಿದ್ದೀನಿ ನಾನು ಇದಕ್ಕೆ. ನಂದೊಂದು ಫ್ರೆಂಡ್ ಹೇಳ್ತಾಯಿದ್ರು, ಯಾವುದೇ ಪ್ರಾಣಿಗೂ ನಾವು ಒಂದೊಂದು ಸಲ ಹೇಳ್ತೀವಿ ಅದಕ್ಕೆ ಬುದ್ಧಿ ಇಲ್ಲ ಅಂತ. ಒಳ್ಳೆ ಒಳ್ಳೆ ಜಾತಿ ನಾಯಿ ಕೆಲವರು ಮನೆಗೆ ತೊಗೊಂಡು ಬರ್ತಾರೆ, ಅದ್ರ ಮೇಲೆ ಹೇಳ್ತಾರೆ ಅದಕ್ಕೆ ಬುದ್ಧಿ ಇಲ್ಲ ಅಂತ.
ಈಗ ಮತ್ತೆ ಓಡಿ ಬರ್ತಾನೆ.
ಆ್ಯಕ್ಚುಲಿ ಬುದ್ಧಿ ನನ್ನ ಫ್ರೆಂಡ್ ಹೇಳ್ದಾಗೆ ಯಾವುದೇ ಪ್ರಾಣಿಗಾದರೂ ಅಷ್ಟೇ, ನಾವು ಮನೆಗೆ ತಂದ ಮೇಲೆ ಅದಕ್ಕೆ ನಾವು ಬುದ್ಧಿ ಕಲಿಸ್ಬೇಕು.
ನಾನೀಗ ಹೊರಗೆ ಹೋದರೆ ಹೊರಗೆ ಬರ್ತಾನೆ, ಒಳಗೆ ಬಂದರೆ ನನ್ನ ಹಿಂದೆನೆ, ಎಲ್ಲೂ ಕೂರಲ್ಲ.
ಅದು ನಾವು ಕಲಿಸಿದ್ದನ್ನು ಸಡನ್ಲಿ ಕಲ್ತ್ಕೊಳ್ಳುತ್ತೆ.
ನೋಡಿ, ಈಗ ನಾನು ಹೋಗ್ತೀನಿ, ಮತ್ತೆ ಬರ್ತಾನೆ.
ನಮಗೆ ಬುದ್ಧಿ ಇಲ್ಲ ಅಂದಮೇಲೆ ನಾವು ಅವುಗಳಿಗೆ ಬುದ್ಧಿ ಕಲ್ಸೋಕ್ಕಾಗಲ್ಲ. ಆ ಥರ ಅವ್ರು ಹೇಳ್ತಾಯಿದ್ರು, ಯಾರಾದ್ರದ್ದು ಓನರ್ ಇದ್ದಾರೆ, ಅದನ್ನು ಯಾರು ಸಾಕ್ತಾರೆ ಅವ್ರಿಗೆ ಬುದ್ಧಿ ಇರಬೇಕು, ಆವಾಗ ಅವುಗಳು ಬುದ್ಧಿ ಕಲ್ಕೋತಾವಂತ.
ನೋಡಿ, ಬಂದ.
ನೋಡಿ, ನಾನು ಎಷ್ಟು ಸಲ ರೌಂಡ್ ಹೊಡಿತೀನಿ ಅಷ್ಟು ಸಲ ಅವನು ನನ್ನ ಹಿಂದೆ ಬರ್ತಾನೆ. ಒಂಥರ ಖುಷಿ ಅವರಿಗೆ.
ನಾನು ಮನೇಲಿ ಎಷ್ಟು ರೌಂಡ್ ಹೊಡಿತೀನಿ ಅಷ್ಟು ರೌಂಡು ನನ್ನ ಹಿಂದೆನೆ.
ನಾವು ಅಷ್ಟೇ ರಾತ್ರಿ ಬಂದಮೇಲೆ ಒಂದು ಅರ್ಧ ಗಂಟೆ ಈ ಥರ ಆಟಾಡ್ತೀವಿ ನಾವು ಒಟ್ಟಿಗೆ ಇಬ್ಬರು.
ನೋಡಿ, ಈಗ ಕೂತ್ಕೊಂಡ.
ಅದ್ರ ಮೇಲೆ ನೋಡಿ ಈಗ ಕೂತ್ಕೊಳ್ತಾನೆ ಸುಮ್ಮನೆ. ಸುಸ್ತಾದಾಗ ಈ ಥರ ಕೂತ್ಕೊಳ್ತಾನೆ ಒಂದು 10 ನಿಮಿಷ. ಅದ್ರ ಮೇಲೆ ಮತ್ತೆ ಸ್ಟಾರ್ಟ್ ಆಗುತ್ತೆ ಒಂದು. ಇವಾಗ ಊಟ ಬೇರೆ ಕೊಡಬೇಕು ಅವನಿಗೆ. ನಾವು ನಮ್ಮನೆ ಪ್ರಾಣಿಗಳಿಗೆ ಅವಾಗ ಅವಾಗ ಏನಾದರೂ ಒಂದು ಸ್ಪೆಷಲ್ ಕೊಡ್ತಾ ಇರಬೇಕು. ಇವಾಗ ನಾವು ನಾಯಿಗಳನ್ನ ಸಾಕಿದಾಗೆ ನಾವು ಊರಲ್ಲೆಲ್ಲ ಬೆಳಗಿಂದ ನಾವು ಅವುಗಳಿಗೆ ಉಳಿದಿದ್ದೇ ಅನ್ನ ಸಾರು ಅದು ಇದನ್ನೆಲ್ಲ ಮಿಕ್ಸ್ ಮಾಡಿ ಹಾಕ್ತೀವಿ. ಅವರಿಗೂ ಅಭ್ಯಾಸ ಆಗಿಬಿಟ್ಟಿರುತ್ತೆ ಅದು. ಆದರೆ ಯಾವತ್ತೋ ಒಂದು ಸಲ ನಾವು ಅದಕ್ಕೆ ಚಿಕ್ಕವರು ಇರುವಾಗಲೇ ಮೊಸರು ಏನಾದರೂ ಒಂದು ಸ್ವೀಟ್ ಯಾವತ್ತೋ ಒಂದು ಸರಿ ಒಂದು ಕೊಡ್ತಾ ಹೋದರೆ ಅವರಿಗೆ ಏನೋ ಒಂಥರ ಖುಷಿ ಆಗ್ತಿರುತ್ತೆ. ನಾನು ಇದಕ್ಕೆ ಮೊಸರನ್ನ ತಿನ್ನಿಸೋದನ್ನು ಕಲಿಸಿದ್ದೀನಿ ಚೆನ್ನಾಗಿ. ಮತ್ತು ಬೇಳೆ ಸಾರು ಹಾಕ್ಬಿಟ್ಟು ರೈಸ್ ತಿಂತಾನೆ, ಇದನ್ನೆಲ್ಲ ನಾನು ಕಲಿಸಿದ್ದೀನಿ. ಮೊಟ್ಟೆ ಅದು ಇದೆಲ್ಲ ನಾವು ಕೊಡ್ತೀವಿ. ಅಂದರೆ ನಾವು ನಮ್ಮ ಮನೇಲಿರೋ ನಾಯಿಗಳಿಗೆ ಉಳ್ದಿದ್ದನ್ನೇ ಕೊಡೋಕೆ ಹೋಗ್ತೀವಿ ಯಾವತ್ತೂ, ಮೂಳೆ ಅದು ಇದು ಅಂತ. ಏನೋ ಒಂದು 1/4 kg ಮಾಂಸ ಕೂಡ ನಾವು ನಮ್ಮ ನಾಯಿಗಂತ ನಾವು ಮನೆಯಲ್ಲಿ ತರೋದು ಭಾಳ ಕಡಿಮೆ. ಆ ಥರ ನಾವು ಮಾಡಬಾರ್ದು. ಅವರಿಗೂ ಒಂದು ಹೊಟ್ಟೆ ಇದೆ, ಅವ್ರದ್ದು ಒಂದು ಜೀವ, ಅದಕ್ಕೊಂದು ಆಸೆ ಇರುತ್ತೆ. ನಾವು ಉಳಿದಿದ್ದನ್ನೇ ಯಾವತ್ತೂ ಹಾಕ್ಬಾರ್ದು. ನಾವೆಲ್ಲ ಎಂಜಿಲ್ನೇ ನಾವು ನಾಯಿಗಳಿಗೆ ಹಾಕ್ತೀವಿ. ಇದು ನಾವು ಮಾಡೋ ದೊಡ್ಡ ತಪ್ಪು. ನಾವು ಆ್ಯಕ್ಚುಲಿ ನಾವು ಸಾಕಿದ ಪ್ರಾಣಿಗಳಿಗೆ ನಾವು ಎಂಜಿಲ್ ಕೂಡ ಹಾಕಬಾರ್ದು. ನೋಡೋಕ್ಕೋದ್ರೆ ಏನೋ ಅವು ಪ್ರಾಣಿಗಳು ಗೊತ್ತಿಲ್ಲದಲೇ ಹಸಿವಿಗೆ ತಿಂದು ಬಿಡ್ತವೆ. ಆದರೆ ಅವರಿಗಂತ ನಾವು ಒಂದಿಷ್ಟು ಅನ್ನ ಹಾಕಿದರೆ ನಾವು ದುಡಿಯೋದ್ರಲ್ಲಿ ಏನೂ ಇಲ್ಲ. ಅವರಿಗಂತ ನಾವೊಂದು 1% ತೆಗೆದಿಟ್ಟರೆ ನಾವು ದುಡಿಯೋ ಹಣದಲ್ಲಿ ನಾವೊಂದು ಒಳ್ಳೆ ನಾಯಿನ ಮನೇಲಿ ಸಾಕ್ಬೋದು. ಏನು ದೊಡ್ಡ ವಿಷಯ ಅಲ್ಲ. ನಾವು ಎಲ್ಲೆಲ್ಲೋ ಹಣ ಖರ್ಚು ಮಾಡ್ಕೊಳ್ತೀವಿ. ಒಂದು ಪ್ರಾಣಿನ ನಾವು ಸಾಕಿ ಅದಕ್ಕೊಂದಿಷ್ಟು ಅನ್ನ ಅದು ಇದು ಹಾಕೋದ್ರಲ್ಲಿ ನಮ್ಮದೇನು ಹೋಗಲ್ಲ. ನೋಡೋರಿಗೆ ಒಂಥರ ಕಣ್ಣು ಕುಕ್ಕೋ ಥರ ಮಾತಾಡೋಂಥ ಅಭ್ಯಾಸಗಳು ಇದೆ ಜನರಿಗೆ. ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು. ನೋಡಿ, ಎಲ್ಲ ಅನ್ನ ತಿಂದು ಕಂಪ್ಲೀಟ್ ಕ್ಲೀನ್ ಮಾಡಿಬಿಡ್ತಾನೆ, ಅಂದರೆ ಏನು ವೇಸ್ಟ್ ಮಾಡಲ್ಲ. ಅಷ್ಟೊಂದು ನಾನು ಅಭ್ಯಾಸ ಮಾಡಿಸಿದ್ದೀನಿ. ರಾಟ್ ವೀಲರ್ ಅಂತ ಹೇಳಿದಾಗ ಪ್ಯೂರ್ ನಾನ್ ವೆಜ್ ಆಗಿರುತ್ತೆ ಇದು. ಆದರೆ ಈ ಥರ ವೆಜ್ ತಿನ್ನೋದೆಲ್ಲ ಭಾಳ ಕಡಿಮೆ. ನಾವು ಅಭ್ಯಾಸ ಮಾಡಿಸಿದಾಗೆ ಅವು ಕಲ್ತ್ಕೊಳ್ತವೆ. ನೋಡಿ, ಸಂಪೂರ್ಣ ಅದನ್ನು ಕ್ಲೀನ್ ಮಾಡಿಬಿಟ್ಟಿದೆ.
ಸೆಕೆಂಡ್. ಹಾಂ, ಓಡಿ ಪಿರ ಪೋ, ಬ್ಯಾಕ್ ಪೋ, ಬ್ಯಾಕ್.
ಅದ್ರ ಮೇಲೆ ಸೆಕೆಂಡ್ ಕೊಡ್ತಾನೆ. ಸೆಕೆಂಡ್ ಕೂಡ ಅಷ್ಟೇ, ರೈಟ್ ಹ್ಯಾಂಡ್ ಕೇಳಿದಾಗ ರೈಟ್ ಹ್ಯಾಂಡ್, ಲೆಫ್ಟ್ ಹ್ಯಾಂಡ್ ಕೇಳಿದಾಗ ಲೆಫ್ಟ್ ಹ್ಯಾಂಡ್ ಕೊಡ್ತಾನೆ.
ಬಲ ಸೆಕೆಂಡ್ ಗುರು ಬಲ ಇಂದ ಸೆಕೆಂಡ್ they.
ಇವಾಗ ಊಟ ಮಾಡಿದ್ದು ಖುಷಿ ಬೇರೆ, ಅದರಿಂದ ಅಲ್ಲಲ್ಲಿ ಓಡಾಡೋದು.
ಏಯ್ ಬಲೇಡೆ ರಾಯಲ್ ಸೆಕೆಂಡ್ they ಬಲ ಡೇಲ ಕಮ್ ಬಲೇಡೆ ಸೆಕೆಂಡ್ ಗುರು
ಇಲ್ಲಾಂದರೆ ಸಡನ್ಲಿ ಕೊಡ್ತಾನೆ ಆವಾಗಲೇ. ನನಗೂ ತುಂಬ ಖುಷಿಯಾಗುತ್ತೆ ಅವನ ಜೊತೆ. ಒಂಥರ ಟೈಮ್ ಪಾಸ್. ಊಟ ಎಲ್ಲ ಮಾಡಿದ ಮೇಲೆ ಒಂದು 10-15 ನಿಮಿಷ ಒಟ್ಟಿಗೆ ಆಟಾಡ್ತೀವಿ.
ಸೆಕೆಂಡ್
ಬಾಲೆಲ್ಲ ತೊಗೊಂಡು ಬರ್ತಾನೆ. ಅವ್ನ ಬಾಲ್ನ ಅವ್ನು ಬಿಡೋದೇ ಇಲ್ಲ, ಗಟ್ಟಿ ಹಿಡ್ಕೊಬಿಡ್ತಾನೆ.
ಓನ್ ಸೆಕೆಂಡ್ ಕೊರ್ಪನಿ ಸಮ ಕೊರು.
ನಾವು ಯಾವ ಥರ ಹಿಡ್ಕೊಳ್ತೀವಿ ಬಾಲ್ನ ಆ ಥರ ಎರಡೂ ಕೈಯಲ್ಲಿ.
ಹಾಂ, ಸೆಕೆಂಡ್ they second.
ಮತ್ತು ಕಿತ್ಕೊಳ್ಳೋಕೆಲ್ಲ ಹೋದರೆ ಕಚ್ಚುವಂಥ ಅಭ್ಯಾಸ ಇದೆ.
ಹಾಂ, ಏಯ್ ರೈಟ್ ಹ್ಯಾಂಡ್ ಕೊರು, ರೈಟ್ ಹ್ಯಾಂಡ್, ರೈಟ್ ಹ್ಯಾಂಡ್ದು, ರೈಟ್ ಹ್ಯಾಂಡ್, ರೈಟ್ ಹ್ಯಾಂಡ್.
ಒಂದಿಬ್ಬರಿಗೆ ಕಚ್ಚಿದ್ದಾನೆ, ನನಗೇನು ಮಾಡಿಲ್ಲ. ಆದರೆ ಕೈಯಲ್ಲಿ ಬಾಲ್ ಇರುವಾಗೆಲ್ಲ ತಗೋಬಾರ್ದು.
ಓ ರೈಟ್ ಹ್ಯಾಂಡ್.
ಅವ್ರ ಕೈಯಲ್ಲಿ ಏನೇ ಊಟ ಇರುವಾಗ, ಚಿಕನ್ ಏನಾದರೂ ತಿನ್ನುವಾಗ, ಯಾವುದೇ ನಾಯಿಗಾದರೂ ಅಷ್ಟೇ, ನಾವು ಅದ್ರ ಮಧ್ಯೆ ಕೈ ಹಾಕಬಾರ್ದು, ಕಚ್ಚಿಬಿಡ್ತವೆ.
ಅದೇ ಫೋನ್.
ನೋಡಿ, ಇವಾಗ ಈ ಬಾಲ್ನ ಗಟ್ಟಿ ಹಿಡ್ಕೊಂಡಿದ್ದಾನೆ, ಬಿಡಲ್ಲ ಅವನು.
ಒಡೆಗವು ಹಾಲ್ ಮಲ್ಪನವೇನೆ.
ಕಿತ್ಕೊಳ್ಳೋಕ್ಕಂತೂ ಬಿಡೋದೇ ಇಲ್ಲ.
ಹಾಂ
ಆದ್ರೂ ಸ್ವಲ್ಪ ಆಟ ಅಂತ ಆಡುವಾಗ ಚೂರು ಕಿತ್ಕೊಳ್ಳೋ ಥರ ಮಾಡ್ಬೋದು. ಗುರ್ರಂತಾನೆ, ಕಚ್ಚೋಕ್ಕೂ ಅವರು ಹಿಂದೆ ಮುಂದೆ ನೋಡಲ್ಲ. ಆದರೆ ಮನೆಯಲ್ಲಿ ಯಾರ ಜೊತೆ ಅವರು ಚೆನ್ನಾಗಿ ಚಿಕ್ಕವರು ಇರುವಾಗಿಂದ ಇದಾಗಿರ್ತಾರೆ, ಅಟ್ಯಾಚ್ಮೆಂಟ್ ಇರುತ್ತೆ ಅವ್ರ ಜೊತೆ. ಅವ್ರಿಗೆ ಯಾವತ್ತೇನೂ ಅದು ಆ ಥರ ಅಟ್ಯಾಕ್ ಮಾಡಲ್ಲ, ಭಾಳ ಕಡಿಮೆ. ಒಂದು 100ಕ್ಕೆ 1% ಕೆಲವೊಂದು ಬ್ರೀಡ್ಗಳು ಓನರ್ ಮೇಲೆ ಅಟ್ಯಾಕ್ ಮಾಡಿದ್ದಾವೆ. ಅದರಿಂದ ಏನೂ ಮಾಡೋಕ್ಕಾಗಲ್ಲ. ಆ ಥರ ಪ್ರತಿಯೊಂದು ಮನೆ ಪ್ರಾಣಿನೂ ಅಟ್ಯಾಕ್ ಮಾಡುತ್ತೆ. ಹಸುನೂ ನಮಗೆ ಮನೆಯವರಿಗೆ ಒಂದೊಂದು ಸಲ ಒದೆಯೋದಿದೆ. ಎಲ್ಲ ಪ್ರಾಣಿನೂ ಅದೇ ಥರ, ಅದು ಈ ಪ್ರಾಣಿ ಅಂತಲ್ಲ. ನೀವು ನೋಡ್ಬೋದು ಇಲ್ಲಿ ಬಾಲ್ನ 6 ತಿಂಗಳಿಗೆ ಒಂದು ಸಲ ಬಾಲ್ನ ಈ ಥರನೇ ತೂತ ಮಾಡಿ ಹಾಳಾಕ್ಬಿಡ್ತಾನೆ. ನಾವು ರಾತ್ರಿ ಮಲಗೋ ಟೈಮಲ್ಲೂ ಅಷ್ಟೇ ಬಂದು ಕಾಯ್ತಾ ಇರ್ತಾನೆ, ನಾನು ಬೆಡ್ ಮೇಲೆ ಯಾವಾಗ ಬರ್ತೀನಿ ಅಂತ. ನಾನು ಸಡನ್ಲಿ ಬೆಡ್ ಮೇಲೆ ಬಂದಾಗ ಸೀದಾ ಬೆಡ್ ಮೇಲೆ ಬಂದು ಕೂತ್ಕೊಳ್ತಾನೆ. ನೋಡಿ ಇಲ್ಲಿ, ಅದ್ರ ಮೇಲೆ ನಾವು ಒಂದು ಸ್ವಲ್ಪ ಹೊತ್ತು ಟಿವಿ ಹಾಕ್ತೀನಿ. ಟಿವಿ ಹಾಕಿದಾಗ ಟಿವಿ ನೋಡ್ಕೊಂಡು ಕೂರ್ತಾನೆ ಸ್ವಲ್ಪ ಹೊತ್ತು. ಏನಾದರೂ ಒಂದು ಅವನಿಗೂ ಯಾವುದಾದ್ರೂ ಅನಿಮಲ್ಸ್ದೆಲ್ಲ ಡಾಕ್ಯುಮೆಂಟ್ರಿ ಫಿಲ್ಮ್ ಅದು ಇದೆಲ್ಲ ಹಾಕಿದರೆ ನೋಡ್ತಾನೆ.
ಬಲ ಮಿತ್ ಟಿವಿ ಟಿವಿ ತೂಬ್ಜಾರ್ ಅದೇ ಟಿವಿ. ಹಾಂ ಪಾಡುಡಾ ರಾಯಲ್ನ ಚಾನಲ್ ಪಾಡೋಡು.
ನೋಡಿ ಇಲ್ಲಿ
ಓ ಡಾಗ್ದ ಪಾಡು, ಡಾಗ್ದ ಡಾಗ್ ತುಬರ.
ಪ್ರತಿದಿನ TV ಹಾಕ್ತೀನಿ.
ಡಾಗ್ನ ಪಾಡ್ಗ.
ಟಿವಿಲಿ ಅವನು ನೋಡ್ತಾನೆ, ನಾನು ನೋಡೋದು ಸ್ವಲ್ಪ ಹೊತ್ತು. ನಾನು TV ನೋಡೋವರೆಗೆ ಮೇಲ್ಗಡೆನೂ ಕೂತ್ಕೊಳ್ತಾನೆ ನನ್ನ ಜೊತೆ.
ನೋಡಿ, ಇವಾಗ TV ನೋಡ್ತಾನೆ ಕೂತ್ಕೊಂಡು ನನ್ನ ಜೊತೆ.
ಅದ್ರ ಮೇಲೆ ನಾನು ಯಾವಾಗ ಲೈಟ್ ಆಫ್ ಮಾಡ್ತೀನಿ ಮತ್ತೆ ಕೆಳಗೆ ಹೋಗ್ತಾನೆ. ಅಷ್ಟರವರೆಗೆ ನನ್ನ ಜೊತೆನೇ ಕೂತ್ಕೊಳ್ಳೋದು. ನಾನು ಎಷ್ಟೊತ್ತು ಈ ಥರ ಕೂತ್ಕೊಳ್ತೀನಿ ಅಷ್ಟೊತ್ತು ನನ್ನ ಜೊತೆ ಬೆಡ್ ಮೇಲೇ ಇರ್ತಾನೆ, ಕೆಳಗೆ ಹೋಗಲ್ಲ.
ನಿಮಿಷ.
ಹೋಗು ಅಂತ ಹೇಳಿದರೆ ಹೋಗ್ತಾನೆ, ಆದರೆ ಅವನು ಹೋಗಲ್ಲ, ಅವನಾಗೆ ಹೋಗಲ್ಲ, ನನ್ನ ಜೊತೆನೇ ಇರ್ತಾನೆ. ಇವಾಗ ನಾನು ಏನಾದರೂ ಒಂದು ಚಾನಲ್ ಹಾಕಿದರೆ ಅದನ್ನು ಸ್ವಲ್ಪ ಹೊತ್ತು ನೋಡೋದು, ಅದ್ರ ಮೇಲೆ ಲೈಟ್ ಆಫ್ ಮಾಡ್ತೀನಿ ನಾನು.
ನೆಟ್ಫ್ಲಿಕ್ಸ್ ಹಾಕ್ತಾ ಇದ್ದೀನಿ. ಅದರಲ್ಲಿ ಯಾವುದಾದ್ರೂ ಹೊಸ ಡಾಗ್ ಫಿಲ್ಮ್ ಬಂದಿರ್ಬೋದು, ನಮ್ಮ ರಾಯಲ್ಗೂ ಇಷ್ಟ ಆಗುತ್ತೆ.
ಲೈಟ್ ಆಫ್ ಮಾಡಿದ ಮೇಲೆ ಕೆಳಗೆ ಆಟೋಮೆಟಿಕ್ಕಾಗಿ ಹೋಗ್ತಾನೆ, ಹೇಳ್ಬೇಕಂತ ಇಲ್ಲ. ಲೈಟ್ ಆಫ್ ಮಾಡಿದರೆ ಹೋಗ್ಬಿಡ್ತಾನೆ. ಅಂದರೆ ನಾನು ಅಷ್ಟು ಅಭ್ಯಾಸ ಮಾಡಿಸಿದ್ದೀನಿ ಅದನ್ನು. ಅವರು ತುಂಬ ಕೆಲವೊಂದು ವಿಷಯನ ಕಲ್ತ್ಕೊಳ್ತಾರೆ, ಅಷ್ಟೊಂದು ಶಕ್ತಿ ಅವ್ರ ಹತ್ರ ಇದೆ.
ಹೋದಲ್ಲ TV.
ಜೊತೆಗೆ ನಾವು ನಮಗೆ ಬೇಕಾದಾಗೆ ಅವ್ರನ್ನ ಕಲಿಸ್ಬೋದು. ಅದನ್ನು ನಾವು ಕಲಿಸ್ಬೇಕಂತ ಹೇಳಿದರೆ ನಮಗೂ ಗೊತ್ತಿರಬೇಕು. ನಾವು ಸುಮ್ಮನೆ ಒಳ್ಳೆ ಒಂದು ಬ್ರೀಡ್ನ ತೊಗೊಂಡು ಬಂದು ಮನೆಯಲ್ಲಿ ಅದನ್ನು ಸಾಕಿ ಅದಕ್ಕೆ ಬುದ್ಧಿ ಇಲ್ಲ ಆ ಥರ ಈ ಥರ ಅಂತ ನಾವು ಹೇಳಿದರೆ ನಮಗೆ ಕಷ್ಟ.
ನೆಟ್ವರ್ಕ್ ಸ್ಲೋ ಇದೆ, ಅದರಿಂದ ನನ್ನ ಜೊತೆ ಮಲ್ಕೊಳ್ತಾನೆ ರಾತ್ರಿ ಇಲ್ಲೇ ಕೆಳಗಡೆ.
ಇದು ಅಷ್ಟೇ, ಇದನ್ನು ನಾನು ಎಷ್ಟು ಚೆನ್ನಾಗಿ ಟ್ರೈನ್ ಮಾಡಿದ್ದೀನಿ ಅಂತ ಹೇಳಿದರೆ, ವಾಶ್ರೂಮಿಗೆ ಹೋಗ್ಬೇಕಂತ ಹೇಳಿದರೆ ಅವನು ಅವನದೇ ವಾಶ್ರೂಮಿಗೆ ಹೋಗ್ತಾನೆ ಒಳಗಡೆ.
ಇವಾಗ ನಿದ್ರೆ ಬರೋವರೆಗೆ ನನ್ನ ಪಕ್ಕ ಕೂತ್ಕೊಳ್ಳೋದು ಇದೇ ಥರ ಸ್ವಲ್ಪ ಹೊತ್ತು. ಇಬ್ಬರು TV ನೋಡ್ತೀವಿ ಈಗ.
ಅವನಿಗೆ ಗೊತ್ತಿದೆ ಎಲ್ಲಿ ಮಾಡಬೇಕು ಹೇಗೆ ಅಂತ. ಇದೆಲ್ಲ ನಾವು ಕಲಿಸ್ದಾಗೆ ಒಳ್ಳೆಯ ಜಾತಿ ನಾಯಿ ಅಂದ್ಕೊಂಡು ನಾವು ಮನೇಲಿ ಇಟ್ಕೊಂಡ್ರೆ ಅವ್ರಿಗೇನು ನಾವು ಕಲಿಸ್ಲಿಲ್ಲ ಅಂತ ಹೇಳಿದರೆ ಅವ್ರು ಅವರಷ್ಟಿಗೆ ಇದು ಬಿಡ್ತಾರೆ.
ಆರಾಮಾಗಿ ನನ್ನ ಜೊತೆ ಇರ್ತಾನೆ ಅಲ್ವ ರಾಯಲ್? ಅಲ್ವೇನಪ್ಪ? ಓಹೋ, ಕಣ್ಣು ನೋಡಿ.
ನೋಡಿ ಇವಾಗ ನೋಡ್ತಾ ಇದ್ದಾನೆ ನನ್ನನ್ನೇ.
ಓ ರಾಯಲ್ ತೂಪಂತಲೇ.
ನಾನೀಗ ಲೈಟ್ ಆಫ್ ಮಾಡಿದರೆ ಕೆಳಗೆ ಹೋಗ್ಬಿಡ್ತಾನೆ.
ಆ ಬಾಬಲ್ಲ TV ಬರ್ತಂತಲ್ಲ TV.
ನೋಡಿ ಈಗ ನಾನು ಲೈಟ್ ಆಫ್ ಮಾಡ್ತೀನಿ ಅಂತ ಹೇಳಿದರೆ TV ಇವಾಗ ಆನ್ ಆಗಿದೆ, ಯಾವುದೂ ಅಷ್ಟೊಂದು ಒಳ್ಳೆ ಮೂವಿ ಅದರಲ್ಲಿ ಸಿಗ್ತಾಯಿಲ್ಲ.
ಏಯ್,
ಆದ್ರೂ ಯಾವುದಾದ್ರೊಂದು TV ಹಾಕ್ತೀನಿ, ನೋಡಿಬಿಟ್ಟು ಕೂತ್ಕೊಳ್ತಾನೆ. ಇಲ್ಲಿ ನೋಡ್ಬೋದು.
ಹೊಸ ಫಿಲ್ಮ್ ಬಂದಿಲ್ಲ ಅನ್ಸುತ್ತೆ, ನೋಡೋಣ.
ಈಗ ಲೈಟ್ ಆಫ್ ಮಾಡಿದ್ಮೇಲೆ ಮತ್ತೆ ಕೆಳಗೆ ಹೋಗ್ತಾನೆ ಅವನು. ಅಷ್ಟರವರೆಗೆ ಇಲ್ಲೇ ಕೂತ್ಕೊಂಡು TV ಎಲ್ಲ ನೋಡೋದ್ರ ಜೊತೆಗೆ ಈ ಥರ ಒಂಥರ ನಾವು ಎಂಜಾಯ್ಮೆಂಟ್ ಮಾಡ್ತೀವಿ.
37.
ತುಂಬ ಖುಷಿಯಾಗುತ್ತೆ ನಮಗೆ. ರಾತ್ರಿ ಎಲ್ಲ ಮನೆಗೆ ಬಂದಾದಮೇಲೆ ಇವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದಂತ ಹೇಳಿದರೆ ತುಂಬ ಖುಷಿ. ಇವಾಗ ಅವನಿಗೂ ನಿದ್ರೆ ಬಂದಿದೆ, ನಿದ್ದೆ ಮಾಡೋ ಟೈಮೇ ಇವಾಗ ಸುಮಾರು 1, 1:30 ಆಯಿತು. ನೋಡಿ ಈಗ ಲೈಟ್ ಆಫ್ ಮಾಡಿದೆ. ಲೈಟ್ ಆಫ್ ಮಾಡಿದಾಗ ಅವ್ನು ಕೆಳಗೆ ಹೋಗ್ತಾನೆ, ಅವನ ಜಾಗಕ್ಕೆ ಹೋಗಿ ಅಲ್ಲಿ ಕೆಳಗಡೆ ಈ ಥರ ಮಲ್ಕೊಳ್ತಾನೆ. ನಾವು ಅಷ್ಟೇ, ನಾವು ಮಲಗಿದಾಗ ರಾತ್ರಿ ಬಂದು ಕಿರ್ಚಾಟ ಮಾಡೋದು, ಏನಂದರೆ ಡಿಸ್ಟರ್ಬ್ ಮಾಡೋದು, ಇದನ್ನೆಲ್ಲ ಏನೂ ಮಾಡಲ್ಲ. ಒಂದು ಬುದ್ಧಿವಂತ ಅಂತ ಹೇಳ್ಬೋದು. ಅದಕ್ಕಾಗಿ ಇದನ್ನು ತುಂಬ ಪ್ರೀತಿಯಿಂದ ಸಾಕಿದ್ದೀನಿ. ಧನ್ಯವಾದ.